ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆ ಕೂಡ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಶಾಂತಿ ಶ್ರುತಿ ದೊಡ್ಡ ಶ್ರೀಮಂತರು, ಕೋಟ್ಯಾಧೀಶ್ವರು, ದುಡಿತಾಳೆ ಅಂತ ಚಾಕ್ರಿ ಮಾಡೋಕ್ಕೆ ರೋಹಿಣಿಗೆ ಹಚ್ಚಿದಾಳೆ. ರೋಹಿಣಿ ಈಗ ಚಾಕ್ರಿ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಚಾಕ್ರಿ ಮಾಡೋ ಪರಿಸ್ಥಿತಿ ಬಂತು ಅಂತ ಇವಳು ಏನು ಮಾಡಬೇಕಂದ್ರೆ ಡ್ರಾಮಾನೇ ಕ್ರಿಯೇಟ್ ಮಾಡ್ತಾಳೆ. ಸುಮ್ಮನೆ ಸಾಲ ಮಾಡ್ಕೊಂಡು ಬಂದು ದುಡ್ಡನ್ನ ಕೊಟ್ಟು ಅತ್ತೆನ ಹೊಲಿಸ್ಕೋಬೇಕು ಅಂತ ಸಾಲ ಮಾಡಿ ಐದು ಸಾವಿರ ರೂಪಾಯಿ ತಂದು ಕೊಡ್ತಾಳೆ ಇಲ್ಲಿ ಶಾಂತಿಗೆ. ಹೇಗಾದರೂ ಮಾಡಿ ಅತ್ತೆ ನನ್ನ ಪರ ಆಗಬೇಕು ಅಂತ ದುಡ್ಡು ಕೊಡ್ತಾಳೆ. ಆ ದುಡ್ಡು ಕೊಡೋದು ಮನೋಜ ನೋಡಿರ್ತಾನಲ್ಲ, ಆ ದುಡ್ಡನ್ನ ಇಸ್ಕೊಳ್ಳೋಕ್ಕಂತ ಮನೋಜ ಓಡೋಡಿ ಶಾಂತಿ ಹತ್ರ ಬರ್ತಾನೆ. ಹೇಗೋ ಕಣ್ಣಿಗೆ ಬಿತ್ತು, ನಿನ್ನ ನನ್ನ ಹೆಂಡತಿ ಕೊಡುವಾಗ ನಾನು ನೋಡಿದೆ, ಅದಕ್ಕೆ ಕೊಡಮ್ಮ ಅಂತ ಹೇಳಿ ಇಸ್ಕೊತಾನೆ. ಸ್ವಲ್ಪ ಕೊಡ್ತಾರೆ, ಸ್ವಲ್ಪ ಕೊಡಲ್ಲ. ಈ ಕಡೆ ಮೀನಾನೇ ಮತ್ತು ಸೂರ್ಯನ ತೋರಿಸ್ತಾರೆ. ಸುಮ್ ಸೂರ್ಯ ಹೇಳ್ತಿರ್ತಾರೆ, ಇಷ್ಟೆಲ್ಲ ಆದ್ರೂ ಆ ಪೌಡ್ರಮ್ಮನ ಅಪ್ಪ ಮಾತ್ರ ಬರಲ್ಲ, ಏನಾದರೂ ಆದರೆ ಸಡಕ್ ಪುಡುಕ್ ಅಂತ ಹೇಳ್ಬಿಟ್ಟು ಓಡೋಡಿ ಬರ್ತಾರೆ ಶ್ರುತಿ ಅಪ್ಪ ಅಮ್ಮ. ಈ ಪೌಡ್ರಮ್ಮನ ಅಪ್ಪ ಬರಲ್ಲ ಅಂದರೆ ಇದ್ರಾಗ ಏನೋ ಸ್ಕ್ಯಾಮ್ ಇದೆ, ಅವಳ ಬಗ್ಗೆ ನಾವು ಚೆನ್ನಾಗಿ ಮಾಹಿತಿ ತಿಳ್ಕೊಣ ಅಂತ ಹೇಳ್ತಾರೆ. ಈ ಕಡೆ ಶಾಂತಿ ರಂಗನಾಥ್ ಅವ್ರಿಗೆ ಸುಮ್ಮನೆ ಮನೆ ಶಾಂತಿ ನೆಮ್ಮದಿ ಕೆಡ್ತಾ ಇದೆ, ಹೇಗಾದರೂ ಮಾಡಿ ಸೂರ್ಯನ ಆಚೆ ಇಡೋಣ ಅಂತ ಹೇಳ್ತಾರೆ. ಸೂರ್ಯನ ಆಚೆ ಇಟ್ಟರೆ ಏನಾಗುತ್ತೆ ಗೊತ್ತಾ? ಆ ನಿನಗೆ ಚಾಕ್ರಿ ಮಾಡೋರು ಇಲ್ದಂಗಾಗುತ್ತೆ, ಚಾಕ್ರಿ ಮಾಡೋರು ಬೇಕು ಬೇಡ ನಿನಗೆ ಅಂತ ಕೇಳ್ತಾರೆ. ಹೌದು ತಾನೇ, ಹೌದು ಅಂತ ಇವಳಿಗೂ ಕೂಡ ಅನಿಸುತ್ತೆ. ಹೌದು, ನನಗೆ ಚಾಕ್ರಿ ಮಾಡೋರು ಬೇಕು, ಅದಕ್ಕಾದರೂ ನಾನು ಇಟ್ಕೋಬೇಕಲ್ಲ ಅಂತ ಯೋಚನೆ ಮಾಡ್ತಾಳೆ ಶಾಂತಿ ಕೂಡ. ಅಮಾಯಕ್ ಮೀನ, ನೀನು ಹೆಂಗೆ ಹೇಳ್ತೀಯ ಅಂತ ಕೇಳ್ತಾಳೆ. ಅಂತ ಮೀನನ ಹೊರಗಡೆಯಿಂದ ಆಚೆ ಇಡ್ತೀಯಾ, ಇನ್ನು ಸೂರ್ಯ ನನ್ನ ಕಷ್ಟಕ್ಕೆಲ್ಲ ಹೆಲ್ಪ್ ಆಗ್ತಾನೆ ಅಂತ ಮಗನ ಆಚೆ ಇಡ್ತೀಯ ಅಂತ ಶಾಂತಿಗೆ ಪದೇ ಪದೇ ಮಾತು ಹೇಳ್ತಾರೆ. ಆವಾಗ ಶಾಂತಿಗೂ ಅನಿಸುತ್ತೆ, ಹೌದು ಇದು ನಿಜ ಇದೆ ಅಂತ. ಈ ಕಡೆ ಡಬ್ಬಿಂಗ್ ಮಾಡ್ತಿರುವಂಥ ಶ್ರುತಿ ಏನು ಹೇಳ್ತಾಳೆ ಅಂದರೆ, ಅತ್ತೆ ಏನಾದರೂ ಕಾಟ ಹಾಕಿದರೆ ಅವಳನ್ನು ಚೂರು ಚೂರು ಅಂತ ಹಿಚಕ್ಬಿಡ್ತೀನಿ ಅಂತ ಕ್ಯಾರೆಕ್ಟರ್ ನಂದು, ಅಂಥ ಕ್ಯಾರೆಕ್ಟರ್ ಇದ್ದರೆ ಹೇಳಕ್ಕೆ ಹೋಗಬೇಡಿ ನನಗೆ, ಸುಮ್ಮನೆ ಅತ್ತೆಗಳ ಕಾಟ ಅತ್ತೆಗಳ ಕಾಟ ಇರುವಂಥದ್ದನ್ನು ಮಾತ್ರ ನಾನು ಮಾತ್ರ ಮಾಡಲ್ಲಪ್ಪ ಅಂತ ಹೇಳ್ತಾರೆ. ನನಗೇನಾದರೂ ಅತ್ತೆ ಕಾಟ ಆಡೋದಂದ್ರೆ ಅವಳನ್ನ ಚಬಕ್ ಚಬಕ್ ಅಂತ ಚೂರು ಬಿಡ್ತೀನಿ ಅಂತ ಹೇಳ್ಬಿಡ್ತಾರೆ. ಆ ಮಾತಿಗೆ ಮೀನಾ ಶಾಕ್ ಆಗ್ತಾರೆ. ಶಾಂತಿ, ಅಯ್ಯೋ ದೇವ್ರೆ, ಇಂಥ ಶ್ರುತಿನ, ಅಯ್ಯೋ ದೇವ್ರೆ, ನಾನು ಮುಗೀತು ಕತೆ, ಹಂಗಾದ್ರೆ ನನ್ನ ಗೋಳು ಹಾಕೋತಾಳೆ ಇವಳು ಅಂತ ಹೇಳ್ತಾರೆ. ಯಾರಮ್ಮ ಅಂತ ಡಬ್ಬಿಂಗ್ ತಗೋ ಅತ್ತೆ ಅಂತ ಆಮೇಲೆ ಕೂಲ್ ಆಗ್ತಾರೆ. ಈ ಕಡೆ ನಂಗೆ ಮೊಟ್ಟೆ ಬೇಕು, ಆಮ್ಲೆಟ್ ಬೇಕು ಅಂತ ಹೇಳ್ತಾರೆ. ಆಮ್ಲೆಟ್ ಮಾಡ್ತಿರ್ತಾರೆ. ನನ್ನ ಹೆಂಡತಿ ಆಮ್ಲೆಟ್ ಮಾಡ್ಕೊಡ್ಬೇಕಲ್ವಾ ಅಂತ ಈ ಕಡೆಯಿಂದ ಸೂರ್ಯ ಬರ್ತಾರೆ. ಬಂದುಬಿಟ್ಟು ಎಷ್ಟು ಬೇಕು ಆಮ್ಲೆಟು ಅಂತ ಕೇಳ್ತಾರೆ. ಎರಡು ಅಂತ ಹೇಳ್ತಾರೆ. ನಾನು ಮಾಡ್ತೀನಿ ಬಿಡು ಸಕ್ಕರೆ ಬೈಲು ಅಂತ ಹೇಳ್ಬಿಟ್ಟು ಒಂದೊಂದು ಆಮ್ಲೆಟನ್ನು ತೊಗೊಂಡು ಎಲ್ಲರಿಗೂ ನಾನು ಹೆಂಡ್ತಿ ಮಾಡೋಕ್ಕೇನೋ ಹಾಂ ಅಂತ ಹೇಳ್ಬಿಟ್ಟು ಎಲ್ಲ ಆಮ್ಲೆಟನ್ನು ಹೊಡಿತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್.